ರಾಜ್ಯದಾದ್ಯಂತ ಒನ್ not eight ambulance ಸೇವೆಯಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಯ ಬಗ್ಗೆ Asianet Suvarna News reality check ಅನ್ನ ಮಾಡಿದೆ. ಈಗಾಗಲೇ ಬೆಂಗಳೂರು ಮತ್ತು ಉಡುಪಿ ಜಿಲ್ಲೆಗೆ ಸಂಬಂಧಿಸಿದಂತ ಡೀಟೇಲ್ ನೋಡಿದ್ರಿ. ಬೆಂಗಳೂರಲ್ಲಿ ಸ್ಥಿತಿ ಹೆಂಗಿದೆಯೋ ಉಡುಪಿಯಲ್ಲೂ ಅದೇ ಸ್ಥಿತಿ ಇದೆ. ಆಂಬುಲೆನ್ಸಿಗೆ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಲಭ್ಯ ಇಲ್ಲ ಅನ್ನುವಂಥ ಉತ್ತರ ಬರುತ್ತೆ. ವಿಜಯಪುರ ಜಿಲ್ಲೆಯಲ್ಲೂ ಕೂಡ ಇದೇ ಪರಿಸ್ಥಿತಿ. ನಿಂತಲ್ಲೇ ನಿಂತು ತುಕ್ಕು ಹಿಡಿತಾ ಇದೆ ಆಂಬುಲೆನ್ಸ್ಗಳು. ಇಪ್ಪತ್ತೊಂಬತ್ತು ಆಂಬುಲೆನ್ಸ್ಗಳ ಪೈಕಿ ಹತ್ತೊಂಬತ್ತು ವಾಹನಗಳು ಬ್ರೇಕ್ ಡೌನ್ ಆಗಿದೆ. ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ಕೆಟ್ಟ ನಿಂತಿದ್ದಾವೆ ಹನ್ನೊಂದು ಆಂಬುಲೆನ್ಸ್ಗಳು. ಚಡಚಣ, ತಾಳಿಕೋಟೆ, ದೇವರ ಹಿಪ್ಪರಗಿ, ಆಲಮೇಲ, ಇಂಡಿ ತಾಲೂಕುಗಳಲ್ಲಿ ambulance one nought eight ambulance ಸೇವೆಯ ಸ್ಥಗಿತವಾಗಿದೆ. ಯಾಕಂತಂದ್ರೆ ಆಂಬುಲೆನ್ಸ್ಗಳೆಲ್ಲ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ತುಕ್ಕು ಹಿಡ್ಕೊಂಡು ನಿಂತಿದ್ದಾವೆ. ಆಂಬುಲೆನ್ಸ್ಗೆ ತುಕ್ಕು ಹಿಡಿದಿದೆ, ಇನ್ಸ್ಟ್ರೂಮೆಂಟ್ಗಳಿಗೆ ತುಕ್ಕು ಹಿಡಿದಿದೆ, ಚಾಲಕರಿಲ್ಲ, ಮೇಂಟೆನೆನ್ಸ್ ಆಗಿಲ್ಲ, ವಾಹನಗಳ ಟೈರ್ ಬದಲಾಯಿಸದೆ ಕಾಲ ಉರುಳಿ ಹೋಗಿದೆ. ಇಂಥ ಸ್ಥಿತಿಯಲ್ಲಿ ಆಂಬುಲೆನ್ಸ್ಗಳಿದ್ರೆ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಅಂತೂ ಬರೋದಿಲ್ಲ. ಅಲ್ಲಿಂದ ಬರುತ್ತೆ, ಇಲ್ಲಿಂದ ಬರುತ್ತೆ ಅಂತ ನಲವತ್ತು ಕಿಲೋಮೀಟರ್, ಐವತ್ತು ಕಿಲೋಮೀಟರ್ ದೂರದ ಲೊಕೇಶನ್ ಅನ್ನ ಹೇಳಲಾಗತ್ತೆ.
ವಿಜಯಪುರದಲ್ಲೂ ಒನ್ not ಏಟ್ನ ಪರಿಸ್ಥಿತಿ ಅದೋ ಗತಿ ಅನ್ನುವಂತಾಗಿದೆ. ನಾನೀಗ ವಿಜಯಪುರದ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿದ್ದೀನಿ. ಇಲ್ಲಿ ಒಟ್ಟು ಹನ್ನೊಂದು ಗಾಡಿಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ತವೆ. ಅದರಲ್ಲಿ ಎಲ್ಲವೂ ಕೂಡ ಬ್ರೇಕ್ ಡೌನ್ ಆಗಿದಾವೆ. ಅಂದ್ರೆ ಇದ್ಯಾವುದೂ ಸಹ ಗಾಡಿಗಳು ಓಡೋದಿಲ್ಲ. ಮತ್ತೊಂದು ಕಡೆಗೆ ವಿಜಯಪುರ ಜಿಲ್ಲೆಯಲ್ಲಿ ಇಪ್ಪತ್ತೊಂಬತ್ತು ಏನಂತಂದ್ರೆ ಒನ್ not eight ವಾಹನಗಳಿದಾವೆ. ಆ ಇಪ್ಪತ್ತೊಂಬ ಇಪ್ಪತ್ತೊಂಬತ್ತು ಒನ್ not eight ವಾಹನಗಳಲ್ಲಿ ಹತ್ತೊಂಬತ್ತು ವಾಹನಗಳು ಬ್ರೇಕ್ ಡೌನ್ ಆಗಿದಾವೆ, ವರ್ಕೇ ಆಗ್ತಾ ಇಲ್ಲ. ಚಡಚಣ, ಹೊರ್ತಿ, ಇನ್ನೊಂದು ಕಡೆಗೆ ಜಳಕಿ, ಆ ಭಾಗದಲ್ಲಂತೂ ಯಾವುದು ವರ್ಕೇ ಆಗೋದಿಲ್ಲ. ಇಂಡಿಯಲ್ಲೂ ಸಹ ವರ್ಕ್ ಆಗೋದಿಲ್ಲ. ಮತ್ತೊಂದು ಕಡೆ ತಾಳಿಕೋಟೆ ಅಲ್ಲಿಯೂ ಸಹ ಬಂದಿರುವಂಥದ್ದು. ಹೀಗೆ ನಿಮಗೆ ವಾ ಮೊದಲಿಗೆ ವಾಹನಗಳ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ವಿವರಿಸ್ತೀನಿ ನೋಡಿ. ನಾನು ಹಿಂದೆ ನೋಡಿದ್ರೆ ಇಲ್ಲಿ ಎಲ್ಲ ವಾಹನಗಳು ಕೂಡ ಕೆಟ್ಟ ನಿಂತಿರುವಂಥದ್ದು. ಇಲ್ಲಿ ನೋಡಿ, ಕೆಟ್ಟ ನಿಂತೆ ಇವು ಬಹಳ ವರ್ಷಗಳಾಯ್ತು ಅಂತ ಇಲ್ಲಿ ಕೆಲವರು ಮಾಹಿತಿಯನ್ನು ಕೊಡ್ತಾ ಇದ್ರು. ಕೆಟ್ಟ ನಿಂತೆ ಬಹಳ ವರ್ಷಗಳಾಯ್ತಂತೆ ಇಲ್ಲಿ ಸ್ಥಳೀಯರೊಬ್ಬರು ಮಾಹಿತಿ ಹೇಳ್ತಾ ಇದ್ರು. ನೋಡಿ ಯಾವ ರೀತಿ ಧೂಳು ಹಿಡ್ಕೊಂಡೋಗಿದೆ, ಒಳಗೆ ನಮ್ಮ ಎಲ್ಲ ಮಷಿನರಿಗಳ ಸಹಿತ ಇಲ್ಲಿ ಏನಂತಂದ್ರೆ ಹಾಳಾದ ಸ್ಥಿತಿಯಲ್ಲಿದೆ ಇದಾವೆ. ಮತ್ತೊಂದು ವಾಹನವನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇದಕ್ಕೂ ಮುಚ್ಚಳ ಇಲ್ಲ. ಇದು ಏನು ಡೀಸೆಲ್ ತುಂಬ್ತಾರಲ್ಲ, ಆ ಡೀಸೆಲ್ ತುಂಬತಕ್ಕಂಥ ಜಾಗವೇ ಈ ರೀತಿಯಾಗಿ ಜಂಗ್ ಹಿಡಿದೋಗಿದೆ. ಅಂದ್ರೆ ಇದು ನಿಂತು ಎಷ್ಟು ವರ್ಷ ಆಗಿರ್ಬೋದು ನೀವೇ ಲೆಕ್ಕ ಹಾಕೊಳ್ಳಿ, ಅದನ್ನ ಜಂಗ್ ಹಿಡಿದೋಗ್ಬಿಟ್ಟಿದೆ. ಮತ್ತೊಂದು ಕಡೆಗೆ ಇನ್ನೊಂದು ಗಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಈ ಗಾಡಿಗಳು ಎಷ್ಟು ವರ್ಷದಿಂದ ನಿಂತಿದಾವೆ ಅಂದ್ರೆ ಒಂದು ಅಂದಾಜು ಮಾಡ್ಕೋಬಹುದು ಅಂತ ಒಂದು ದೃಶ್ಯವನ್ನು ತೋರಿಸ್ತೀನಿ ನೋಡಿ. ಒನ್ not eight ವಾಹನದ ಮೇಲೆ ಈ ರೀತಿಯಾಗಿ ಒಂದು ಸಸಿ ಬೆಳೆದು ನಿಂತಿದೆ ನೋಡಿ. ಇಲ್ಲಿ ಒಂದು ಸಸಿ ಬೆಳೆದು ನಿಂತಿದೆ. ಅಂದ್ರೆ ಯಾವ ಮಟ್ಟಿಗೆ ಅಧೋಗತಿಯಲ್ಲಿ ಒನ್ not eight ಇರುವ ಇದೇ ವಿಜಯಪುರದಲ್ಲಿ ಅನ್ನುವಂಥದ್ದು. ಇವುಗಳ ರಿಪೇರಿ ಆಗ್ತಾ ಇಲ್ಲ. ಇಲ್ಲಿ ನೋಡ್ತಾ ಇದ್ರೆ ಇನ್ನೊಂದು ವಾಹನವನ್ನು ನೀವು ನೋಡ್ತಾ ಇದ್ರೆ ಇಲ್ಲಿ ಗ್ಲಾಸೇ ಇಲ್ಲ ಇದಕ್ಕೆ.
ಗ್ಲಾಸ್ ಇಲ್ಲ, ಸ್ಟೇರಿಂಗ್ ಎಲ್ಲವೂ ಕೂಡ ಜಂಗ್ ಹಿಡ್ಕೊಂಡೋಗಿದೆ. ಇಲ್ಲಿ ನೋಡಿ, ಒಳಗಡೆ ನೋಡಿದ್ರೆ ನಮ್ಮ ಕ್ಯಾಮ್ರಾನ ಅಪ್ಪು ತೋರಿಸ್ತಾರೆ ನೋಡಿ, ಒಳಗಡೆ ನೋಡ್ತಾ ಇದ್ರೆ ಧೂಳು ಹಿಡ್ಕೊಂಡು ಹೋಗಿದ್ದಾವೆ, ಜಂಗೆದ್ದು ಹೋಗಿದೆ. ಮತ್ತೊಂದು ಕಡೆಗೆ ಎಲ್ಲವೂ ಹಾಳಾಗಿರುವಂಥದ್ದು, ಸೀಟ್ಗಳು ಹರ್ಕೊಂಡು ಹೋಗಿದ್ದಾವೆ. ಅಲ್ಲಿ ಎಲ್ಲ ಒ- ಒಳಗಡೆ ನೋಡ್ಬೋದು, ಸಂಪೂರ್ಣವಾಗಿ ಜಂಗ್ ಹತ್ತಿದೆ. ಇದ್ದ ಇರ್ತಕ್ಕಂಥ ಅಲ್ಲಿ ಒಳಗಿರ್ತಕ್ಕಂಥ ಸಾಮಾನು ಸರಜಾಗಳು ಕೂಡ ಕಿತ್ಕೊಂಡು ಹೋಗಿದ್ದಾರೆ ಯಾರು. ವಿಜಯಪುರದ ಕ್ಯಾಮ್ರಾ ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಇನ್ನು ವಿಜಯಪುರದಲ್ಲಿ ನಾವು ರಿಯಾಲಿಟಿ ಚೆಕ್ ಮಾಡಿದ್ವಿ. ರಿಯಾಲಿಟಿ ಚೆಕ್ ಮಾಡಿ ಬೈಕ್ ಆಕ್ಸಿಡೆಂಟ್ ಆಗಿದೆ, ತಕ್ಷಣಕ್ಕೆ ಬರ್ರಿ ಅಂತ ಕೇಳಿದ್ರೆ ಇಲ್ಲ ರೀ ಆಂಬುಲೆನ್ಸ್ ಇಲ್ಲ ಅಂತ ಉತ್ತರ ಬರುತ್ತೆ. ನೋಡೋಣ.
ನಮಸ್ಕಾರ, ಒನ್ ಜೀರೋ ಏಟ್ ಹೇಳಿ, ಏನು ಎಮರ್ಜೆನ್ಸಿ ಇದೆ?
ಸರ್, ಚಡ್ಚಣದಿಂದ ಮಾತಾಡೋದು ಸರ್. ಶ ಸರ್, ವಿಜಯಪುರ ಜಿಲ್ಲೆ ಸರ್, ಬಿಜಾಪುರ ಜಿಲ್ಲೆ ಸರ್, ಚಡಚಣ ಸರ್, ಚಡಚಣ ಸಿಟಿ ಹತ್ರ ಸರ್.
ಯಾವ ಜಿಲ್ಲೆ, ಯಾವ ತಾಲೂಕು ಸರ್ ಅದು? ಚಡಚಣ ಹಾಸ್ಪಿಟ್ಲಾ?
ಇಲ್ಲ ಇಲ್ಲ ಸರ್, ಚಡಚಣ ಇಲ್ಲಿ ಸಿಟಿ ಸಿಟಿ ಸರ್, ಸಿಟಿಯಿಂದ ಮುಂದೆ ಹೋಗ್ತೀವಲ್ಲ ಸರ್, ಹೈವೇಗೆ ಸೇರ್ತೀವಲ್ಲ ಸರ್, ರೋಡಲ್ಲಿ ಸರ್, ನಮ್ಮ ಫ್ರೆಂಡಿಗೆ ಆಕ್ಸಿಡೆಂಟ್ ಆಗಿದೆ ಸರ್.
ಅಕ್ಕಪಕ್ಕ ಲ್ಯಾಂಡ್ ಮಾರ್ಕ್ ಏನಿದೆ ಸರ್ ಅಲ್ಲಿ? ಸ್ಕೂಲು, ಕಾಲೇಜು?
ಸರ್, ಇದು ಇದನ್ನು ಸರ್, ಬಾಹುಬಲಿ ಮುತ್ತಿನ ಅಂಗಡಿ ಸರ್, ಬಟ್ಟೆ ಅಂಗಡಿ sir, showroom sir.
ಅಲ್ಲಿ bus Bus stop ಹತ್ರ ಬರ್ತಾರೆ, ಬಂದಾಗ ಅಡ್ರೆಸ್ ಹೇಳ್ತೀರಾ?
ಹಾಂ, ಬಸ್ ಸ್ಟಾಪ್ ಹತ್ರ ಬರ್ತಾರಾ ಸರ್? ಎಷ್ಟೊತ್ತಿಗೆ ಬರುತ್ತೆ ಸರ್?
ಕನೆಕ್ಟ್ ಮಾಡ್ತೀನಿ ಇವಾಗ, ಅವ್ರು ಬಂದಾಗ ಅಡ್ರೆಸ್ ಹೇಳ್ತೀರಾ?
ಹಾಂ ಸರ್, ಹೇಳ್ತೀನಿ ಸರ್, ಹೇಳ್ತೀನಿ ಸರ್.
ಆಕ್ಸಿಡೆಂಟ್ ಆಗಿರೋದಲ್ವಾ?
ಹಾಂ ಸರ್, ಹಾಂ ಸರ್.
ಎಷ್ಟು ಜನ ಇದ್ದಾರೆ ಸರ್ ಪೇಷಂಟು?
ಸರ್, ಇಬ್ಬರು ಸರ್.
ನಿಮ್ಮ ಹೆಸರು?
ಸರ್, ಷಡಕ್ಷರಿ ಅಂತ ಸರ್.
ಲೈನಲ್ಲೇ ಇರಿ ಸರ್, ಆಂಬುಲೆನ್ಸ್ ಕನೆಕ್ಟ್ ಮಾಡ್ತೀನಿ. ಇದು ಚಡಚಣ ಆಂಬುಲೆನ್ಸ್ ಇಲ್ವಲ್ಲ ಸರ್, ಬೇರೆ ಇನ್ಯಾವ್ದು ಹತ್ರ ಆಗುತ್ತೆ?
ಸರ್, ಚಡಚಣ ಹತ್ರ ಇಲ್ಲ ಸರ್, ಜಳಕಿ ಹತ್ರ ಆಗುತ್ತೆ ಸರ್.
ಜಳಕಿ ಇಲ್ಲ ಸರ್.
ಸರ್ ಹೋ
ಗೋಲ್ ಗುಂಬಜು, ತಾಂಬ ಎರಡು ಕೇಸಲ್ಲಿದ್ದಾವೆ, ಅದು ಬಿಟ್ಟರೆ ಒನ್ನೊಟ್ಟಿಗೆ.
ಹಾಂ ಸರ್.
ಹಾಗಾದರೆ ನಿಯರ್ ಬೈ ಆಂಬುಲೆನ್ಸ್ ಯಾವುದೂ ಇಲ್ಲ ಅನ್ಸುತ್ತೆ ಸರ್.
ಮತ್ತೆ ಹೆಂಗೆ ಮಾಡೋದು ಸರ್ ನಾವೀಗ? ಅಲ್ಟರ್ನೇಟಿವ್ ಏನಾದರೂ ವ್ಯವಸ್ಥೆ ಇಲ್ಲ ಸರ್?
ಸರ್, ಅದು ನಮಗೆ ಗೊತ್ತಿರಲ್ಲ, ಅದೆಲ್ಲ ನೋಡ್ಕೊಂಡು ಕಾಲ್ ಬ್ಯಾಕ್ ಮಾಡ್ತೀರಾ?
ಇದು Asianet News Network ಪ್ರಸ್ತುತಿ.